ಇಡಲಿ ಭತ್ತರ ನಾಡಲಿ ಬಲಿಯಾದವಳೆ ಸೌಜನ್ಯ ನೆಲ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಿಯಲ್ಲೇ ಸೌಜನ್ಯ ದೇವರು ದೈವಗಳೆಲ್ಲವೂ ಮೌನವು ರೋಧಿಸಲು ನೀ ಸೌಜನ್ಯ ಹಣದಲ್ಲಿ ಕೊಬ್ಬಿದ ರಣಹದ್ದುಗಳು ಕುಕ್ಕಿ ತಿಂದರು ನಿನ್ನ ಹೆಣ್ಣಿನ ದೇಹದ ಘನಪತಿ ನರಿಯ ಮುಕ್ಕಿದರವರು ನಿನ್ನನ್ನ ಧರ್ಮದ ನಾಡಲಿ ಕಾಮದ ತೇಗೂ ಕೇಳುತ್ತಿದೆ ಒಳಗೊಳ ಹೊರಹೊಮ್ಮುತ್ತಿದೆ ನೋವಿಂದ ಅಮಾಯಕನೊಬ್ಬನ ಹಿಡಿದು ತಂದರು ಯಾರನ್ನು ಉಳಿಸುವ ಸಂಚಿಂದ ನಿನ್ನಯ ಕೊಲೆಯ ಗತಗವನನ್ನು ಬಲಿ ಮಾಡಿದರು ಹಮ್ಮಿಂದ ಎಷ್ಟೋ ವರುಷ ದಿಸೆರೆ ಮನೆಯಲ್ಲಿ ಸತ್ತು ಬದುಕಿದ ಸಂತೋಷ ನ್ಯಾಯಾಲಯದ ಕಟೆ ಕಟೆಯಲ್ಲಿ ಸತ್ಯವು ಗೆದ್ದಿತು ಸಂತೋಷ ಕಡುಪಾತಕರ ಕ್ರೂರ ದಾಟಕೆ ಮುಗ್ಧನ ಬದುಕಲು ಚೆಲ್ಲಾಟ ಆ ಮನೆಯವರಿಗೂ ಬದುಕಿಯು ಸತ್ತಂತಾಗಿದೆ ನಿತ್ಯದ ತೊಳಲಾಟ ಮಹಿಳೆಗೆ ರಕ್ಷಣೆ ಇಲ್ಲದ ನಾಡು ಆಗಲು ಸಾಧ್ಯವೇ ವಿಶ್ವಗುರು ಅತ್ಯಾಚಾರದ ಗೋಳಿನ ಕೂಗು ಕೊನೆಯಾಗಿಸದೇ ಆಗದಿರು ಬೇ ಹೊಲವ ಮೇದರೆ ದೂರನ್ನು ಕೊಡುವುದು ಯಾರಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲಿ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ ಜೊತೆಯಲ್ಲೇ ಬೀಳದೆ ನಡೆಯುವ ಜೊತೆಯಲ್ಲಿ ಧನ್ಯವಾದಗಳು